ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಹಾರನ ತರ್ತಾ ಇರೋದನ್ನು ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಏನು ಎಲ್ಲರೂ ಸುಮ್ಮನೆ ನಿಂತ್ಕೊಂಡಿದ್ದೀರಾ, ಚಪ್ಪಾಳೆ ತಟ್ಟಿ ಕಮಾನ್ ಅಂತಾನೆ ತಾಂಡವ್. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ತಾರೆ. ಸರ್ ಅಂತ ಹಾರನ ಬಾಸ್ಗೆ ಹಾಕಿ ತಾನು ಚಪ್ಪಾಳೆ ತಟ್ತಾನೆ ತಾಂಡವ್. ತಾಂಡವ್ ಏನಿದು, ಏನು ಮಾಡ್ತಿದ್ದೀರಾ ಅಂತಾರೆ ಬಾಸ್. ಸರ್, ನನಗೆ ಎಲ್ಲರ ಮುಂದೆ ಅವಮಾನ ಆಗಿರ್ಬೋದು, ಬಟ್ ನನಗೆ ನಿಮ್ಮನ್ನು ಅವಮಾನ ಮಾಡೋಕ್ಕೆ ಇಷ್ಟ ಇಲ್ಲ ಸರ್. ಸರ್ ಒಂದು ಸೆಕೆಂಡ್, ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ಕಾಲ್ ಮಾಡಿ ಬರೋಕ್ಕೆ ಹೇಳಿ ಅಂತ ಕಾಲ್ ಕಟ್ ಮಾಡಿ, ಪ್ಲೀಸ್ ನೀವೆಲ್ಲರೂ ಇಲ್ಲೇ ಇರಬೇಕು, ಎಲ್ಲಿಗೂ ಹೋಗಬೇಡಿ ಅಂತಾನೆ ತಾಂಡವ್. ಆಗ ಬಾಸ್ ಹೂವಿನ ಹಾರನ ತೆಗೆದು ಬಿಸಾಕ್ತಾರೆ. ಈಚೆ ಆದಿ ಕಿಶನ್ ಹತ್ರ, ನಿನಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಿಲ್ವಲ್ಲ ಕಿಶನ್ ಅಂತಾನೆ. ಅದು ಹಾಗಲ್ಲಣ್ಣ ಅಂತಾನೆ ಕಿಶನ್. ಅಂದರೆ ಏನು, ಅವ್ರು ತುಂಬ ಒಳ್ಳೆಯವರು, ನಾನು ಅವರನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ ಅಂತಾನೆ. ಅಲ್ಲ, ಇಷ್ಟೆಲ್ಲ ಆದಮೇಲೂ ನೀನು ಹೀಗೆ ಹೇಳ್ತಿದ್ಯಲ್ಲ, ಏನಾಗಿದೆ ನಿನಗೆ, ಬ್ಲೈಂಡ್ ಆಗಿದೆಯಾ? ಲವ್ is blind ಅಂತಾರಲ್ಲ ಹಾಗೆ ಪ್ರೀತಿಲಿ ಕುರುಡ ಆಗಿದೆಯಾ ನೀನು ಅಂತಾನೆ ಆದಿ. ಇಲ್ಲ ಅಣ್ಣ, ಖಂಡಿತ ಇಲ್ಲ ಅಣ್ಣ, ಅವ್ರ ಅಕ್ಕನ ಅವ್ರ ಫ್ಯಾಮಿಲಿನ ತುಂಬ ಹತ್ತಿರದಿಂದ ನೋಡಿದ್ದೀನಿ ನಾನು, ತುಂಬ ಒಳ್ಳೆಯವರು ಅವರು, ಸಂಸ್ಕಾರವಂತರು ಅಂತಾನೆ ಕಿಶನ್. ಏನು ನಿನ್ನ ಮಾತಿನ ಅರ್ಥ, ಅವ್ರು ಒಳ್ಳೆಯವರು ಸಂಸ್ಕಾರವಂತರು, ಪೂಜಾನ ಈ ಮನೆಗೆ ಸೊಸೆಯಾಗಿ ತರೋಣ ಅಂತಾನ ಅಂತಾನೆ ಆದಿ. ಅಪ್ಪನೂ ಅದನ್ನೇ ಹೇಳಿದ್ದಲ್ವಾ ಅಂತಾನೆ ಕಿಶನ್. ಇಲ್ಲ ಕಿಶನ್, ಅಪ್ಪ ಒಪ್ಕೊಂಡ್ರು ನಾನು ಈ ಮದುವೆಗೆ ಒಪ್ಕೊಳ್ಳಲ್ಲ. ಅಲ್ಲ, ನೀನೇ ಯೋಚನೆ ಮಾಡು, ಇಷ್ಟು ವರ್ಷದಲ್ಲಿ ನಾನು ಅಪ್ಪ ಒಂದು ಸಲನಾದರೂ ವಾದ ಮಾಡ್ಕೊಂಡಿರೋದನ್ನು ನೋಡಿದ್ಯಾ? ಇಷ್ಟು ದಿನದಲ್ಲಿ ಅಪ್ಪ ನನ್ನ ಮೇಲೆ ಚಾಲೆಂಜ್ ಮಾಡಿರೋದನ್ನು ನೋಡಿದ್ಯಾ ಅಂತಾನೆ ಆದಿ. ಇಲ್ಲ ಅಣ್ಣ ಅಂತಾನೆ ಕಿಶನ್. ಇವತ್ತು ಜಸ್ಟ್ ಆ ಭಾಗ್ಯ ಮತ್ತು ಆ ಲೇಡಿ ಬಂದು ಹೋದ ತಕ್ಷಣವೇ ನಮ್ಮ ಮನೆಯಲ್ಲಿ ಏನೇನಾಗೋಯ್ತು ಅಂತ ನೋಡಿದೆ ತಾನೆ, ಇಷ್ಟು ವರ್ಷದಲ್ಲಿ ಆಗದೇ ಇರೋ ವಿಷಯ ಇವತ್ತಾಯಿತು ಅಂತಾನೆ ಆದಿ. ಅಣ್ಣ, ಅಪ್ಪ ಹೇಳಿದ ಮಾತನ್ನು ನೀನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ಯಾ ಅಂತಾನೆ ಕಿಶನ್. ಇಲ್ಲ ಕಿಶನ್, ನಾನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಮಾತುಕತೆ ಮಾಡೋಕ್ಕೆ ಬಂದಾಗಲೇ ಮನೇಲಿ ಇಷ್ಟೆಲ್ಲ ಅಲ್ಲೋಲ ಕಲ್ಲೋಲ ಆಗಿದೆ, ಇನ್ನೇನಾದರೂ ಅವಳ ತಂಗಿನ ಈ ಮನೆಗೆ ಸೊಸೆಯಾಗಿ ತಂದರೆ ಈ ಮನೇನ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ ಅಂತಾನೆ ಆದಿ. ಅಣ್ಣ ಪ್ಲೀಸ್, ಅವ್ರ ಫ್ಯಾಮಿಲಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡ, ನನಗೆ ಇಷ್ಟ ಆಗಲ್ಲ ಅಂತಾನೆ ಕಿಶನ್. ನಿನಗೆ ಇಷ್ಟ ಆಗಲಿ ಬಿಡಲಿ, ನಾನು ಹೀಗೆ ಮಾತಾಡೋದು. ನಿನ್ನ ಹುಡುಗಿ ಅಕ್ಕ ಭಾಗ್ಯ ಮತ್ತು ಅವ್ರ ಅತ್ತೆ ಅವ್ರು ಹೇಗೆ ಬಿಹೇವ್ ಮಾಡ್ತಾರೆ, ಹೇಗೆ ಮಾತಾಡ್ತಾರೆ ಅಂತ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ನನ್ನ ಹತ್ರ ಅವರನ್ನು ಡಿಪೆಂಡ್ ಮಾಡೋದಕ್ಕೆ ಬರಬೇಡ ನೋಡು, ನಾನು ಆ ಭಾಗ್ಯ ರಿಯಲ್ ಫೇಸ್ನ ಅಪ್ಪನ ಮುಂದೆ ರಿವೀಲ್ ಮಾಡೇ ಮಾಡ್ತೀನಿ ಅಂತಾನೆ ಆದಿ. ಅಣ್ಣ, ರಿಯಲ್ ಫೇಸ್ನ ರಿವೀಲ್ ಮಾಡೋದಕ್ಕೆ ಅಲ್ಲೇನೂ ಇಲ್ಲ ಅಣ್ಣ, ಸುಮ್ಮನೆ ನೀನು ಚಾಲೆಂಜ್ ಹಾಕಿ ಸೋತೋಗ್ತೀಯ ನೋಡು ಅಂತಾನೆ ಕಿಶನ್. ಇಲ್ಲ ಆದಿ, ಸೋಲೋ ಚಾನ್ಸೇ ಇಲ್ಲ. ನಾನು ಒಂದು ಸಲ ಹಠ ಹಿಡಿದ್ರೆ ಏನಾಗುತ್ತೆ ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತು. ನೋಡ್ತಾ ಇರು, ಆ ಭಾಗ್ಯನ ರಿಯಲ್ ಫೇಸ್ನ ನಾನು ರಿವೀಲ್ ಮಾಡೇ ಮಾಡ್ತೀನಿ. ಈ ಮದುವೆ ಆಗದೇ ಇರೋ ಹಾಗೆ ನೋಡ್ಕೋತೀನಿ. ಈ ಫ್ಯಾಮಿಲಿ ಮುಂದೆ ನನಗೆ ಇದ್ಯಾವುದು ಇಂಪಾರ್ಟೆಂಟ್ ಅಲ್ಲ ಅಂತಾನೆ ಆದಿ. ಹಾಗಲ್ಲಣ್ಣ ಅಂತಾನೆ ಕಿಶನ್. ಆ ಭಾಗ್ಯ ಮತ್ತು ಅವ್ರ ಮನೆಯವರು ಈ ಮನೆ ಒಂದು ಭಾಗ ಆಗೋದಕ್ಕೆ ನಾನು ಬಿಡಲ್ಲ, ನಿನ್ನ ಒಳ್ಳೇದಕ್ಕೆ ಹೇಳ್ತಿದ್ದೀನಿ ಕೇಳಿಸ್ಕೊ, ಆ ಪೂಜಾನ ಮರ್ತು ಬಿಡು ಅಂತ ಆದಿ ಹೋಗ್ತಾನೆ. ಈಚೆ ಪೂಜಾ, ಅಲ್ಲ ಈ ಕೋತಿಗೆ ಏನಾಗಿದೆ, ನಮ್ಮ ಅಕ್ಕ ಮತ್ತು ಅತ್ತೆ ಹೋಗಿ ಅವ್ರ ಮನೇಲಿ ಮಾತಾಡ್ಕೊಂಡು ಬಂದಿದ್ದಾರೆ, ಅದು ಅಲ್ಲದೆ ಅವರ ಅಪ್ಪನೂ ಮದುವೆಗೆ ಒಪ್ಕೊಂಡಿದ್ದಾರೆ, ಇಷ್ಟೆಲ್ಲ ಒಳ್ಳೆ ವಿಷಯ ಆಗಿದೆ, ಇವನಿಗೊಂದು ಫೋನ್ ಮಾಡೋಕ್ಕೆ ದಾಡಿನಾ ಇವನಿಗೆ, ಕಾದರೆ ಯೂಸ್ ಇಲ್ಲ, ನಾನೇ ಕಾಲ್ ಮಾಡ್ತೀನಿ ಅಂತ ಕಿಶನ್ಗೆ ಕಾಲ್ ಮಾಡ್ತಾಳೆ ಪೂಜಾ. ಈಚೆ ಕಿಶನ್ ಇವಳು ಯಾಕಪ್ಪ ಫೋನ್ ಮಾಡ್ತಿದ್ದಾಳೆ ಅಂತ ಕಾಲ್ ರಿಸೀವ್ ಮಾಡಿ, ಹೇಳು ಪೂಜಾ ಅಂತಾನೆ. ನೀನು ಹೇಳಬೇಕು, ಅಷ್ಟೆಲ್ಲ ಒಳ್ಳೆ ವಿಷಯ ನಡೆದಿದೆ, ನೀನು ಹೇಳಬೇಕು ಅಂತಾಳೆ ಪೂಜಾ. ಏನು ಹೀಗೆ ಹೇಳ್ತಿದ್ಯಾ, ಅಷ್ಟು ಬೇಗ ಮರ್ತ್ಬಿಟ್ಯಾ, ಅಕ್ಕ ಅತ್ತೆ ಬಂದು ಮಾತಾಡಿದ್ರಲ್ಲ, ಎಲ್ಲ ಸಾರ್ಟ್ ಔಟ್ ಆಯ್ತಲ್ಲ, ನಿಮ್ಮಪ್ಪ ಎಂಗೇಜ್ಮೆಂಟ್ ಮಾಡೋಕ್ಕೆ ಒಪ್ಕೊಂಡ್ರಂತೆ, ಅತ್ತೆ ಎಲ್ಲ ಹೇಳಿದರು ಕಣೋ, ನನಗೆ ಅದನ್ನೆಲ್ಲ ಕೇಳಿ ತುಂಬ ಖುಷಿಯಾಯಿತು ಅಂತಾಳೆ ಪೂಜಾ. ಆ್ಯಕ್ಚುಲಿ ನಿನ್ನ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತು ಅಂತಾನೆ ಕಿಶನ್. ಹಾಂ ಹೇಳು ಅಂತಾಳೆ ಪೂಜಾ. ಆಗ ಸುನಂದ ಬಂದು ಅಳಿಯಂದ್ರೆ ಜೊತೆ ಮಾತಾಡ್ತಿದ್ಯಾ, ಕೊಡು ಇಲ್ಲಿ ಫೋನು ಅಂತ ತಗೊಂಡು, ಹೇ ಅಳಿಯಂದ್ರೆ ಏನು ಖುಷಿಯಾಗಿದ್ದೀರಾ, ಮದುವೆ ಸಂಭ್ರಮ ಜೋರಾ, ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಎಲ್ಲ ನಡೀತಿದೆ ತಾನೇ ಅಂತಾರೆ. ಅದು ಅಂತ ಕಿಶನ್ ಹೇಳುವಾಗಲೇ ಅವನಿಗೆ ಮಾತಾಡೋಕ್ಕೂ ಬಿಡದೆ, ನಿಮಗೆ ಯಾವ ಸ್ವೀಟ್ ಇಷ್ಟ ಅಲ್ಲ, ಯಾಕೆ ಸುಮ್ಮನೆ ಆದ್ರಿ ಅಳಿಯಂದರೆ, ಯಾವ ಸ್ವೀಟ್ ಅಂತಾರೆ ಸುನಂದ. ಒಬ್ಬಟ್ಟು ಅಂತಾನೆ ಕಿಶನ್. ಹಾಗಿದ್ರೆ ಪೂಜಾ ಮುಂದಿನ ಸಲ ನಿಮ್ಮನ್ನು ಭೇಟಿಯಾಗೋಕೆ ಬರ್ತಾಳಲ್ಲ, ಆಗ ಒಬ್ಬಟ್ಟನ್ನು ಮಾಡಿ ಕಳಿಸ್ತೀನಿ ಅಂತಾರೆ ಸುನಂದ. ಈಚೆ ಮನೋಜ್, ಯಾಕೆ ಸರ್ ಬಾಸ್ಗೆ ಯಾಕೆ ಮಾಲೆ ಹಾಕಿದ್ರಿ, ಬಾಸ್ ಬರ್ತಡೇನಾ ಆ್ಯನಿವರ್ಸರಿನಾ ಅಂತಾರೆ. ನೋ ನೋ, ನಿನ್ನ ನನ್ನ ಬರ್ತಡೇನೂ ಅಲ್ಲ ಆ್ಯನಿವರ್ಸರಿನೂ ಅಲ್ಲ, ತಾಂಡವ್ ಯಾಕೆ ಹೀಗಾಡ್ತಿದ್ದಾರೋ ನನಗೆ ಗೊತ್ತಿಲ್ಲ, ಏನು ಹೇಳ್ತಿಲ್ಲ ಅಂತಾರೆ ಬಾಸ್. ಸ್ವಲ್ಪ ಹೊತ್ತಲ್ಲಿ ಕ್ಲೈಮ್ಯಾಕ್ಸ್ ಬರುತ್ತೆ, ಇರಿ ಇರಿ ಅಂತಾನೆ ತಾಂಡವ್. ತಾಂಡವ್ ಏನು ಮಾಡ್ತಿದ್ಯಾ, ಕೋಪದ ಕೈಲಿ ಬುದ್ಧಿ ಕೊಡಬೇಡ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಆ ಥರ ಇಲ್ಲಿ ಏನೂ ಆಗಲ್ಲ, don't worry. ಈ ತಾಂಡವ್ ಅವನ ಹತ್ರ ಏನೂ ಇಟ್ಕೊಳ್ಳಲ್ಲ, ಎಲ್ಲ ವಾಪಸ್ ಕೊಟ್ಬಿಡ್ತಾನೆ. ಪ್ರೀತಿ ಆದರೂ ಅಷ್ಟೇ, ಏನಾದರೂ ಅಷ್ಟೇ. ಅದರಲ್ಲೂ ಈ ಕಂಪ್ನಿ ನನಗೆ ಎಷ್ಟು ಪ್ರೀತಿ ಕೊಟ್ಟಿದೆ ಅಲ್ವಾ ಸರ್, ಅದರಲ್ಲೂ ಇಲ್ಲಿರೋ ಎಂಪ್ಲಾಯೀಸ್ ಅಂತೂ ಜಾಸ್ತಿ ಪ್ರೀತಿನೇ ಕೊಟ್ಟಿದ್ದಾರೆ, ಅವರಿಗೆ ಇಷ್ಟು ಮಾಡಿಲ್ಲ ಅಂದರೆ ಹೇಗೆ ಅಂತಾನೆ ತಾಂಡವ್. ತಾಂಡವ್ ಸ್ಟಾಪ್ this, ಎಲ್ಲರ ಟೈಮ್ನ ವೇಸ್ಟ್ ಮಾಡ್ತಿದ್ಯಾ, you are closing your limit ಅಂತಾರೆ ಬಾಸ್. ಇಲ್ಲ ಸರ್, ಇನ್ನೊಂದು ಸರ್ಪ್ರೈಸ್ ಇದೆ, ಪ್ಲೀಸ್ ವೆಯ್ಟ್ ಸರ್. ಸರ್ಪ್ರೈಸ್ ಇನ್ನೂ ಬಂದೇ ಇಲ್ವಲ್ಲ ಅಂತ ತಾಂಡವ್ ನೋಡುವಾಗ ಬ್ಯಾಂಡ್ನವರು ಬರ್ತಾರೆ. ಬನ್ನಿ ಬನ್ನಿ ಅಂತ ತಾಂಡವ್ ಕರೀತಾನೆ. ಅರೆ ಏನು ಸುಮ್ಮನೆ ನಿಂತಿದ್ದೀರಾ, ಜಮಾಯಿಸಿ ಅಂತ ತಾಂಡವ್ ಕುಣಿಯೋಕೆ ಶುರು ಮಾಡ್ತಾನೆ. ಬ್ಯಾಂಡ್ನವರು ಬ್ಯಾಂಡ್ನ ಬಡಿತಾರೆ. ಶ್ರೇಷ್ಠ ಶಾಕ್ನಿಂದ ನೋಡ್ತಾಳೆ. ತಾಂಡವ್ ಸ್ಟಾಪ್ it ಅಂತಾರೆ ಬಾಸ್. ಆಗ ತಾಂಡವ್ ನಿಲ್ಲಿಸ್ತಾನೆ. ತಾಂಡವ್ ಏನು ಮಾಡ್ತಿದ್ದೀರಾ, ಆಫೀಸಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ, what is this, H ಆರ್ನ ಕರೆದು ನಿಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ ತಗೋಬೇಕಾಗುತ್ತೆ ಅಂತಾರೆ ಬಾಸ್. ಸರ್ ನೀವು ಯಾಕೆ ಇಷ್ಟೊಂದು ಟೆನ್ಷನ್ ತಗೋತೀರಾ, ನಿಮ್ಮ ಪ್ರಾಬ್ಲಮ್ಗೆ ನನ್ನ ನಾನೇ ಒಂದು ಸೂಪರ್ ಆಗಿರೋ ಸೊಲ್ಯೂಷನ್ ಕೊಡ್ತೀನಿ ಅಂತಾನೆ ತಾಂಡವ್. ಏನು ಸೊಲ್ಯೂಷನ್ ಅಂತಾರೆ ಬಾಸ್. ಏ ಅದನ್ನು ತಾರೋ ಅಂತ ಬ್ಯಾಂಡ್ನವನ ಹತ್ರ ಹೇಳ್ತಾನೆ ತಾಂಡವ್. ಅವನು ಲೆಟರ್ನ ತರ್ತಾನೆ. ಅದನ್ನು ತಾಂಡವ್ ಎತ್ತಿ ತೋರಿಸ್ತಾನೆ. Tandav can you please stop it ಅಂತಾಳೆ ಶ್ರೇಷ್ಠ. ಸರ್ ಇಷ್ಟೊಂದೆಲ್ಲ ಸೀನ್ ಕ್ರಿಯೇಟ್ ಮಾಡಿದ್ನಲ್ಲ, ಒಂದೊಳ್ಳೆ ಪಾಸ್ ಇಂಟ್ರೋ ಇಂಟ್ರೊಡಕ್ಷನ್ನು ನನ್ನ resignation letter, this is my resignation letter, please ಇದನ್ನು ಅಕ್ಸೆಪ್ಟ್ ಮಾಡಿ ತಗೊಳ್ಳಿ ಅಂತ ತಾಂಡವ್ ಕೊಡ್ತಾನೆ. ಈಚೆ ಭಾಗ್ಯ ದೇವ್ರ ಮುಂದೆ ಕೂತ್ಕೊಂಡು, ದೇವರೇ ನನ್ನ ಜೀವನದಲ್ಲಿ ಈ ಥರ ಸಂದರ್ಭ ಬಂದಾಗೆಲ್ಲ ನಿನ್ನ ಹತ್ರನೇ ಸಹಾಯ ಕೇಳ್ಕೊಂಡು ಬಂದಿದ್ದೀನಿ, ಇಲ್ಲೂ ಕೂಡ ಒಂದು ಸಣ್ಣ ದೊಡ್ಡ ಗೊಂದಲದಲ್ಲಿ ಸಿಕ್ಕಾಕ್ಕೊಂಡಿದ್ದೀನಿ, ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಕಾಮತ್ ಸರ್ ನೋಡಿದರೆ ಪೂಜಾನೇ ಆ ಮನೆ ಸೊಸೆ ಅಂತ ಇದ್ದಾರೆ, ಆದರೆ ಕಿಶನ್ ಅಣ್ಣ ಆದಿಯವರು ಮಾತಾಡೋದು ನೋಡಿದರೆ ಅವರಿಗೆ ಯಾಕೋ ಈ ಸಂಬಂಧ ಇಷ್ಟ ಇಲ್ಲ ಅಂತ ಅನಿಸ್ತಿದೆ, ನನಗೆ ಏನು ಮಾಡಬೇಕು ಅರ್ಥ ಆಗ್ತಿಲ್ಲ. ನಿನಗೆ ಗೊತ್ತಾ ದೇವರೇ, ನಾನು ಈ ಥರ ಇದ್ದಾಗೆಲ್ಲ ಒಂದು ತಟ್ಟೆಯಲ್ಲಿ ಹೂವನ್ನಿಟ್ಟು ಅದು ಅದರಿಂದ ಹೂವನ್ನು ತೆಗಿತೀನಿ, ನಿನಗೆ ಗೊತ್ತಲ್ಲ ದೇವರೇ, ಇವತ್ತು ಅದೇ ಮಾಡೋಕೆ ಹೊರಟಿದ್ದೀನಿ. ಸಮ ಸಂಖ್ಯೆ ಬಂದರೆ ಪೂಜಾನ ಆ ಮನೆಗೆ ಮದುವೆ ಮಾಡಿಕೊಡ್ಬೋದು ಅಂತ, ಅದೇ ಏನಾದರೂ ಬೆಸ ಸಂಖ್ಯೆ ಬಂದರೆ ಪೂಜಾನ ಆ ಮನೆಗೆ ಸೊಸೆಯಾಗಿ ಕಳಿಸೋದು ಬೇಡ ಅಂತ ನೀನೇ ನನಗೆ ಉತ್ತರ ಕೊಡಬೇಕು ದೇವರೇ ಅಂತ ಭಾಗ್ಯ ಕೈ ಮುಗಿದು ಕಣ್ಮುಚ್ಚಿ ಹೂವನ್ನು ತೆಗೆದು ನೋಡಿದಾಗ ಅದರಲ್ಲಿ ಒಂದೂವರೆ ಹೂವು ಇರುತ್ತೆ. ಈಚೆ ಬಾಸ್ ರೆಸಿಗ್ನೇಷನ್ ಮಾಡ್ತಾ ಇದ್ದೀರಾ ಅಂತಾರೆ. ಹೌದು ಸರ್, ಖಂಡಿತವಾಗ್ಲೂ ಹೌದು. ಅದೇನು ಗೊತ್ತಾ ಸರ್, ನನಗೆ ಬೇರೆಯವ್ರ ಭಿಕ್ಷೆಯಿಂದ ಬದುಕೋಕೆ ಇಷ್ಟ ಇಲ್ಲ. ನೀವೇ ಯಾವಾಗಲೂ ಹೇಳ್ತಿದ್ರಲ್ಲ ನನಗೆ ಕೆಲಸ ಸಿಕ್ಕಿರೋದು ಭಾಗ್ಯ ಕೊಟ್ಟಿರೋ ಭಿಕ್ಷೆ ಅಂತ. ಇವತ್ತು ಅದರಿಂದ ದೂರ ಬರೋ ದಿನ. ನನಗೆ ನನ್ನ ವ್ಯಾಲ್ಯೂ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಸರ್. ಮೋರ್ ಓವರ್ ನನಗೆ ನನ್ನ ಸೆಲ್ಫ್ ರೆಸ್ಪೆಕ್ಟ್ ತುಂಬಾ ಇಂಪಾರ್ಟೆಂಟ್, ಅದರ ಮೇಲೆ ಏನೂ ಇಲ್ಲ. ಅದಕ್ಕೆ ಎಲ್ಲ ಎಲ್ಲಿ ಬೆಲೆ ಸಿಗಲ್ವೋ ನನಗೆ ಅಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಾನೆ ತಾಂಡವ್. ತಾಂಡವ್, ಇದೇ ನಿಮ್ಮ ಫೈನಲ್ ಡಿಸಿಷನ್ನ? ಎಲ್ಲ ಆದಮೇಲೆ ತಪ್ಪಾಯಿತು ಅಂತ ಕ್ಷಮೆ ಕೇಳ್ಕೊಂಡು ಬಂದರೆ ಸರಿ ಇರಲ್ಲ ಅಂತಾರೆ ಬಾಸ್. ಖಂಡಿತ ಆ ಕೆಲಸ ಮಾಡಲ್ಲ ಅಂತಾನೆ ತಾಂಡವ್. ಇಲ್ಲ ತಾಂಡವ್, ಆ ಕೆಲಸ ಬಿಡ್ತಿಲ್ಲ, ಮೂಡ್ ಆಫ್ ಆಗಿ ಹೀಗೆ ಮಾಡ್ತಿದ್ದಾನೆ ಅಷ್ಟೇ ಸರ್, ನಾನು ಅವನ್ನ ಕನ್ವಿನ್ಸ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಇಲ್ಲ ಸರ್, ನಾನು ತಗೊಂಡಿರೋ ಡಿಸಿಷನ್ಸ್ನೇ ಫೈನಲ್, ಅದು ಚೇಂಜ್ ಆಗಲ್ಲ. ಅಷ್ಟಕ್ಕೂ ಹೆಂಡತಿ ಮಾತು ಕೇಳಿಕೊಂಡು ಡಿಸಿಷನ್ ತಗೊಳ್ಳುವಂಥ ಮನುಷ್ಯನೇ ನಾನಲ್ಲ ಅಂತಾನೆ ತಾಂಡವ್. ಶಡಪ್ ತಾಂಡವ್, ಏನೇನೋ ಮಾತಾಡ್ತಿದ್ಯಾ ಅಂತಾರೆ ಬಾಸ್. ಸರಿಯಾಗೇ ಹೇಳ್ತಿದ್ದೀನಿ, ಅಷ್ಟಕ್ಕೂ ನೀವು ನನ್ನ ಕೆಲಸದಿಂದ ತೆಗೆದಿದ್ದು ನಿಮ್ಮ ಹೆಂಡತಿ ಹೇಳಿದ ಮೇಲೆ ತಾನೇ. ಈ ತಾಂಡವ್ ಸೂರ್ಯವಂಶಿ ನಿಮ್ಮ ಥರ ಅಲ್ಲ ಸರ್ ಅಂತಾನೆ ತಾಂಡವ್. ತಪ್ಪು ಮಾಡ್ತಿದ್ದೀರಾ ಅಂತಾರೆ ಬಾಸ್. ಇಷ್ಟು ದಿನ ತಪ್ಪು ಮಾಡ್ತಿದ್ದೆ, ಈ ಕೆಲಸ ನೀವೇ ಇಟ್ಕೊಳ್ಳಿ, ಕರುಣೆಯಿಂದ ಕೊಟ್ಟಿರೋ ಕೆಲಸ ನನಗೆ ಬೇಡ ಸರ್ ಅಂತ ಲೆಟರ್ನ ಕೊಟ್ಟು ಬ್ಯಾಂಡ್ ಜೊತೆ ಡ್ಯಾನ್ಸ್ ಮಾಡ್ತಾ ಅಲ್ಲಿಂದ ಬರ್ತಾನೆ ತಾಂಡವ್. ಈಚೆ ಭಾಗ್ಯ, ಏನು ದೇವ್ರೇ ನನ್ನ ಗೊಂದಲನ ಜಾಸ್ತಿ ಮಾಡಿದ್ಯಲ್ಲ, ಲಡ್ಡು ಮದುವೆ ಸಮಯದಲ್ಲಿ ನಾನು ಕೇಳಿದಾಗಲೂ ಹೀಗೆ ಮಾಡಿದೆ, ನೀನು ಈ ಥರ ಮಾಡಿದರೆ ನಾನು ಏನು ಮಾಡಲಿ ಅಂತ ಹೂವನ್ನು ನೋಡ್ತಾ ಇರುವಾಗ ಧರ್ಮರಾಜ್ ಬಂದು ಯಾಕೆ ಏನಾಯಿತು ಮಗಳೇ ಅಂತಾರೆ. ಆಗ ಭಾಗ್ಯ ನಡೆದಿರೋದನ್ನೆಲ್ಲ ಹೇಳಿ ಇದರಲ್ಲಿ ಒಂದೂವರೆ ಹೂವು ಬಂದಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ. ಮಗಳೇ, ಸಮಸಂಖ್ಯೆ ಬಂದಿಲ್ಲ ಅಂದರೂ ಬೆಸ ಸಂಖ್ಯೆ ಬಂದಿಲ್ಲ ತಾನೆ, ಅಕಸ್ಮಾತ್ ಒಂದೇ ಹೂ ಬಂದಿದ್ದರೆ ನಿನ್ನ ಗೊಂದಲಕ್ಕೆ ಅರ್ಥ ಇರ್ತಿತ್ತು, ಈಗ ನಿನ್ನ ಗೊಂದಲ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಈ ಮದುವೆಗೆ ದೇವರು ಅನುಮತಿ ಖಂಡಿತವಾಗ್ಲೂ ಇದೆ ಅಂತಾರೆ ಧರ್ಮರಾಜ್. ಅದು ಹೇಗೆ ಮಾವ ಅಂತಾಳೆ ಭಾಗ್ಯ. ಭಗವಂತನ ಅನುಮತಿ ಇಲ್ಲದೆ ಇದ್ದರೆ ಒಂದು ಹುಲ್ಕಡ್ಡಿನೂ ಅಲ್ಗಾಡೋಕ್ಕೆ ಸಾಧ್ಯ ಇಲ್ಲ. ಈಗ ನೋಡು, ಒಂದುವರೆ ಹೂ ನಿನ್ನ ಕೈಗೆ ಸಿಕ್ಕಿದೆ ಅಂದರೆ ನೀನೇ ಅರ್ಥ ಮಾಡ್ಕೊ. ಕಾಮತ್ ಸರ್ ಬಗ್ಗೆ ಬಹಳ ಗೌರವ ಇದೆ ನನಗೆ, ಎಲ್ಲ ಒಳ್ಳೆಯದಾಗುತ್ತೆ, ನೀನೇನು ಚಿಂತೆ ಮಾಡಬೇಡ ಅಂತಾರೆ ಧರ್ಮರಾಜ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿ.